ನಿನ್ ಕಟ್ಟಾಗಿ ಕೊಟ್ಟವಳ ಇಲ್ಲ.
ಅಲ್ಲ ಸರ್,
ನಿನ್ ಕಟ್ಟಾಗಿ ಕೊಟ್ಟವಳ ಇಲ್ಲ.
ಅಲ್ಲ ಸರ್,
ಸಾರಿ, ನೋವಾಗ್ತದೆ ನನಗೆ. ಸಾರಿ, ನೋವಾಗ್ತಲ್ಲ ನನಗೆ.
ಅವ್ರು
ನಿನ್ ಕಟ್ಟಾಗಿ ಕೊಟ್ಟವಳ ಇಲ್ಲ.
ಅಲ್ಲ ಸರ್,
ಸಾರಿ, ನೋವಾಗ್ತದೆ ನನಗೆ. ಸಾರಿ, ನೋವಾಗ್ತಲ್ಲ ನನಗೆ. ಅವ್ರೇನೋ ಕೊಡ್ಬೋದು ಅಂತ ಹೇಳಿದ್ರೆ ನಾನು ನಿಮ್ಗೆಲ್ಲ ಕಾಪಿ ಕೊಡ್ತಾ ಇದ್ದೆ. ಯಾವುದೇ ಕಾರಣಕ್ಕೂ ನಾವು ಪಟ್ಟಿ
ಅಲ್ಲ, ನಿಮ್ದು ಟ್ರಾನ್ಸ್ಪರೆನ್ಸಿ ಅಂತ ಹೇಳ್ತೀರಿ, ಪಾರದರ್ಶಕ ಅಂತ ಹೇಳ್ತೀರಿ.
Sir sir sir
ಪಾರದರ್ಶಕತೆ ಇದ್ರೆ signature ಕೊಡಿ ಸರ್. ಹಂಗಾರೆ ಕೈಯಲ್ಲಿ
ಯಾಕೆ ಕೊಡ್ಬೇಕು?
sir
ನಾನು ಅನೌನ್ಸ್ ಮಾಡಿದ್ದೀನಲ್ಲ.
ಅಲ್ಲ, ಅದು ಮೋಸ ಆಗಿದೆ, ಸುಳ್ಳು ಆಗಿದೆ,
sir ಅಧ್ಯಕ್ಷರೇ
ಏ ಇಲ್ಲ ಇಲ್ಲ ಇಲ್ಲ,
ಗೊತ್ತಾಗ್ಬೇಕಲ್ಲ ಅಲ್ಲಿ.
ಅಧ್ಯಕ್ಷರೇ, ಕರ್ನಾಟಕ ಲೋಕಸೇವಾ ಆಯೋಗದವರೇನೆ ಅನೌನ್ಸ್ ಮಾಡ್ತಾರೆ, ವೆಬ್ಬಲ್ಲಿ ಬಿಡ್ತಾರೆ ಆಯ್ಕೆ ಆಗಿರೋರ್ನ.
ದಯವಿಟ್ಟು ಹಂಗಿಲ್ಲ ಹಂಗಿಲ್ಲ ಸರ್. ಮಾಡಿದ್ದೀವಿ ಸರ್, ಸರ್ ಮಾಡಿದ್ದೀವಿ ಸರ್ ನಾವು.
ನೀವು ಅಟ್ಲೀಸ್ಟ್ ನೋಟಿಸ್ ಬೋರ್ಡಲ್ಲಿ ಹಾಕಲ್ಲ ಅಂತೀರಲ್ಲ, ಎಲ್ಲಿದೆ ವೆಬ್ಬಲ್ಲಿ?
ಸರ್ ಸರ್ ನಾನು ನೋಟಿಸ್ ಬೋರ್ಡ್ಗೆ ಹಾಕಿದ್ದು ಆಯಿತು, ಆರ್ಡರ್ಸ್ ಇಶ್ಯೂ ಆಗಿದ್ದು ಆಯಿತು.
ಸರಿ ಹೋಗ್ಲಿ, ಆನ್ಲೈನ್ ತೋರಿಸ್ತೀರಾ? ಆನ್ಲೈನ್ ಅಲ್ಲಿ ಇಲ್ಲ, ಇಲ್ಲ ನೋಟಿಸ್ ಬೋರ್ಡಲ್ಲಿ ತೋರಿಸಿ, ಎಲ್ಲ ನೋಟಿಸ್ ಬೋರ್ಡಲ್ಲಿ ಹಾಕಿ ತೋರಿಸಿ. ಲೋಕಸೇವಾ ಆಯೋಗದವ್ರು ಹೇಳ್ತಾರೆ ಹಾಕ್ತಾರೆ, ಸಾವಿರ ರೂಪಾಯಿ ಎಪ್ಪತ್ತಿನಲ್ಲಿ ಹಾಕೋರಲ್ಲ ನೀವು.
ನಾನು ಅನೌನ್ಸ್ ಮಾಡಿ ಕೊಟ್ಟಿದ್ದೀವಿ ಅಷ್ಟೇ ಅಕ್ಸೆಪ್ಟ್ ಮಾಡ್ತಾ ಇಲ್ವಲ್ಲಪ್ಪ.
ಮೋಸ ಮಾಡಿ ಕಳ್ತನ ಮಾಡಿದ್ರು, ಭ್ರಷ್ಟಾಚಾರ ಮಾಡಿದ್ರು ಅಂತ ಒಪ್ಕೊಬೋದು, ಹಿಂಗೆಲ್ಲ ಮಾಡೋ.
ಬಿಡು ಕೊಡ್ತೀನಿ.
ಅವ್ರು
ನಿನ್ ಕಟ್ಟಾಗಿ ಕೊಟ್ಟವಳ ಇಲ್ಲ.
ಅಲ್ಲ ಸರ್,
ಸಾರಿ, ನೋವಾಗ್ತದೆ ನನಗೆ. ಸಾರಿ, ನೋವಾಗ್ತಲ್ಲ ನನಗೆ.
ಯಾರು
ಯಾಕೆ ಕೊಡ್ತೀನಿ ಬಾಯ್ಲೆ.
ಅಲ್ಲ, ನೀವು ಬೋರ್ಡ್ ಹಾಕಿ
ಏ, ನೀವಿಬ್ರು ಒಂದೇ ಬಿಡ್ರಿ, ನೀವು ಇಬ್ರು ನೀವಿಬ್ರು ಕತೆ ಏನಂತ ಗೊತ್ತದೆ.
ಹೇಳಿ ಸರ್, ಅದೇನಂತ ಹೇಳಿ ಸರ್ ಒಂದ್ಸತಿ.
ಹೇಳ್ತೀನಿ, ಬೇರೆ ಟೈಮಲ್ಲಿ ಹೇಳ್ತೀನಿ, ಬೇಕಾಗಿಲ್ಲ.
ಅದು ಹೇಳಿ ಸರ್. ಅಯ್ಯೋ, ನಮ್ ಕತೆ ಗೊತ್ತಿದ್ರೆ ಹೇಳಿ ಸರ್, ಹೇಳಿ.
ಇವೆಲ್ಲ ಬೇಡ, ಈ ಕತೆ ಬೇಡ.
ಹೇಳಿ ಸರ್.
ಅಲ್ಲ, ಇಷ್ಟೊತ್ತು ಇಷ್ಟೊತ್ತು ಅವ್ರು ಓದ್ತಾ ಇದ್ರು, ಒಂದ್ ನಿಮಿಷ, ಇಷ್ಟೊತ್ತು ಅವ್ರು ಓದಿದ ಎಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೀರಿ ತಾನೆ?
ದಯವಿಟ್ಟು ಎಲ್ಲರಿಗೂ ನಮಸ್ಕಾರ. ನೋಡಿ, ಎಲ್ಲರಿಗೂ
ಅವ್ರು ಓದಿದ ಪ್ರತಿಯೊಂದು ಹೆಸರು ರೆಕಾರ್ಡ್ ಮಾಡ್ಕೊಂಡಿದ್ದೀರಿ ತಾನೆ?
ದಯವಿಟ್ಟು ದಯವಿಟ್ಟು ನೋಡಿ,
ಹಾ ಸರ್, ಇವೆಲ್ಲ.
ದಯವಿಟ್ಟು ನಮ್ಮ ಎಲ್ಲಾ ಸ್ನೇಹಿತರುಗಳಿಗೆ ನಂಜೇಗೌಡ ಏನು ಅಂತೇಳಿ, ಏ ಇರಪ್ಪ, ಏ ಇರಪ್ಪ ನೀನು, ನಂಜೇಗೌಡ ಏನು ಅಂತೇಳಿ ನಿಮ್ಗೆಲ್ಲ ಗೊತ್ತದೆ. ನಿಮ್ನೆಲ್ಲ ರಿಕ್ವೆಸ್ಟ್ ಮಾಡ್ಕೋತೀನಿ.
ಅದೇ ಗೌರವ ಸರ್ ನಿಮ್ಗೂ ಕೊಟ್ಟಿರೋದು ನಾವು.
ಒಲ್
ನಿಮ್ದು ಯಾವ ಗೌರವ ಅಂತ ಕೇಳ್ತಾ ಇರೋದು ನಿಮ್ಗೆ.
ಅದೇ ವಿಶ್ವಾಸ, ಅದೇ ಪ್ರೀತಿ ಇಟ್ಕೊಂಡೆ ಮಾತಾಡ್ತಾರೆ ಸರ್.
ನೋಡಿ, ನಾನೆಲ್ಲ ನಿಮ್ಗೆ ರಿಕ್ವೆಸ್ಟ್ ಮಾಡ್ತೇನೆ.
ನೀವಾಗ ನೀವೆಲ್ಲ ನೋಡ್ಬಿಟ್ಟು ಟಿವಿ ಮುಂದೆ ಓದ್ಬಿಟ್ರ, ಪಟ್ಟಿ ಕೊಟ್ರೆ ನೀವು.
ಈ ಸಂಸ್ಥೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಸ್ಥಾನದಲ್ಲಿ ಇರೋ ಸಂಸ್ಥೆ ಕೋಲಾರ ಒಕ್ಕೂಟ. ಭಾರಿ ಕಷ್ಟಪಟ್ಟು ನಮ್ಮ ಆಡಳಿತ ಮಂಡಳಿ ನಾವು ಮಾಡಿದ್ದೀವಿ. ಈ ಇದು ರಿಕ್ರೂಟ್ಮೆಂಟ್ ಅಷ್ಟೇ, ನಮ್ಮ ಯುವಕರಿಗೆ ಅವಕಾಶ ಸಿಕ್ಕಲಿ ಅಂತ ಭಾರಿ ಕಷ್ಟಪಟ್ಟು ಬೇಕಾದಷ್ಟು ತೊಂದರೆ ಕೊಟ್ಟರು ಮಾಡಬಾರ್ದು ಅಂತ ಇವತ್ತು ಸುಮಾರು ಜನಕ್ಕೆ ಅವಕಾಶ ಸಿಕ್ಕಿದೆ. ನಾನು ಹೇಳ್ತೀನಿ, ನನಗೆ ಅಧ್ಯಕ್ಷಗಿರಿ ಮತ್ತೆ ಡೈರೆಕ್ಟರ್ ಅಲ್ಲ, ನಾನು ಒಬ್ಬ ಶಾಸಕ ಇದೀನಿ, ಸರ್ಕಾರದಲ್ಲಿದ್ದೀನಿ. ನಾವು ಎಲ್ಲೂ ಕೂಡ ಈ ಜಿಲ್ಲೆಗೆ ಒಕ್ಕೂಟಕ್ಕೆ ಆಡಳಿತ ಮಂಡಳಿಗೆ ಕೆಟ್ಟ ಹೆಸರು ಬರೋದು ನಾನು ಮಾಡಿಲ್ಲ. ನಿಮ್ಗೆ ಅನುಮಾನ ಬೇಕಾಗಿಲ್ಲ. ನಾನು ಪಟ್ಟಿ ಕೊಡೋದಕ್ಕೆ ನನಗೇನಿಲ್ಲ. ನಾನು ಈಗಾಗಲೇ ನಾನು ಕೋಪರೇಟಿವ್ ಇದ್ರಲ್ಲಿ ನಾನು ಇದು ತರಿಸ್ಕೊಂಡಿದ್ದೀನಿ, ಅನೌನ್ಸ್ ಮಾಡ್ಬೋದು ನಾನು. ನೀವು ಏನು ನೀವು ಪಟ್ಟಿನ ಮೊನ್ನೆ ತೋರಿಸಿದ್ರಿ, ನಾನು ಇವತ್ತೇನು ಅನೌನ್ಸ್ ಮಾಡಿದ್ದೀನಿ ಅದರಲ್ಲಿ ಡಿಫ್ರೆನ್ಸ್ ಏನು? ನನ್ನ ಪ್ರಕಾರ ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಅದನ್ನ ಮಾರ್ಕ್ಸ್ ಬರೆದಿರುತ್ತೆ ಯಾರವರು ಅವರು ಆಯ್ಕೆ ಆಗಿದ್ದಾರೆ. ನೀ ಪಟ್ಟಿ ಮೊದಲು ಏನು ರಿಲೀಸ್ ಆಗಿತ್ತು ಅದ್ರ ಪ್ರಕಾರ ಹಾಗೇ ಇಲ್ಲ. ನಾನು ಇನ್ನು ಬೇರೆ ರೀತಿಯಲ್ಲಿ ಹೇಳಕ್ ನನ್ನ ಕೈಲಿ ಆಗೋದಿಲ್ಲ. ನಾನು ಅವತ್ತು ಏನು ಮಾತು ಕೊಟ್ಟಿದ್ದೆ, ಅವತ್ತು ಇದು ನಂಬೇಡ್ರಿ ಅಂತ ಹೇಳಿದ್ದೆ. ಇವತ್ತು ಫೈನಲ್ ಆಗಿರೋದು ನಿಮ್ಮ ಮುಂದೆ ನಾನು ಅನೌನ್ಸ್ ಮಾಡಿದ್ದೀನಿ. ದಯವಿಟ್ಟು ಈ ಕೋಲಾರ ಒಕ್ಕೂಟವನ್ನ, ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ ಒಕ್ಕೂಟವನ್ನ, ಹಾಲು ಉತ್ಪಾದಕರನ್ನ ಗೌರವವಾಗಿ ನಡೆಸ್ಕೋಬೇಕು ಅಂತಿದ್ವಿ. ನಾನೇನಾದ್ರೂ ನಮ್ಮ ಆಡಳಿತ ಮಂಡಳಿ ತಪ್ಪು ಮಾಡಿದ್ರೆ ದೇವ್ರ ಮೇಲೆ ಹಣೆ ಕೇಳ್ತೀನಿ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತಾ ಇದ್ದೀನಿ. ನಾನು ನನ್ನ ಆಡಳಿತ ಮಂಡಳಿ ತಪ್ಪು ಮಾಡಿಲ್ಲ, ಒಳ್ಳೆ ಕೆಲಸ ಮಾಡಬೇಕು. ಎಷ್ಟೋ ಜನ ಯುವಕರ ಕೆಲಸ. ಒಂದು ಉದಾಹರಣೆ ನಿಮ್ಗೆ ಕೊಡ್ತೀನಿ. ಒಂದು ಆಟೋ ಡ್ರೈವರ್ ಮಗಳು, ಚಿಕ್ಕಬಳ್ಳಾಪುರ ಹುಡುಗಿ ಹೆಸರು ನಾನು ಮರ್ತಿದ್ದೀನಿ ನಾನು. ಒಬ್ಬ ಮುಸ್ಲಿಂ ಹೆಣ್ಣು ಮಗು, ಅನುಷಾ ಏನು ಅಂತ ಒಬ್ಬ ಮುಸ್ಲಿಂ ಹೆಣ್ಣು ಮಗು, ಇನ್ನೊಬ್ಬ ಎಸ್ ಸಿ ಯಾರೋ ಒಬ್ಬರು ನನಗೊಂದು ಮಾತು ಹೇಳಿದ್ರು, ಆರ್ಡರ್ ಕಾಪಿ ಇಶ್ಯೂ ಮಾಡುವಾಗ ಹೇಳಿದ್ರು. ಅವಳು ಬಂದು ನಮಸ್ಕಾರ ಹಾಕಿ ನಮ್ಗ ನನಗೆ ಹತ್ತಬಿಟ್ಲು.
ಕಣ್ಣಲ್ಲಿ ನೀರು ಹಾಕೊಂಡ್ಬಿಟ್ರು.
ಏನಂತ ಯಾಕಮ್ಮ ಅಂತಂದ್ರೆ, ನಾವು ಕನಸಲ್ಲಿ ಕೂಡ ಅಂದ್ಕೊಂಡಿಲ್ಲ ನಾವು, ನಾನು ನನಗೆ ಈ ಕೆಲಸ ಸಿಗ್ತದೆ ಅಂತೇಳಿ. ಇಲ್ಲಿ ಏನೇನೋ ಹೇಳ್ಕೊಂತ ಇದ್ರು. ಆದ್ರೆ ನಾನೊಬ್ಬ ಆಟೋ ಡ್ರೈವರ್, ನಮ್ಮಪ್ಪ ಬಡವ, ನನಗೆ ಕೆಲಸ ಸಿಕ್ಕಿದೆ ಅಂತೇಳಿ ನನಗೆ ಸಂತೋಷ ಆಗ್ತದೆ. ಗೊಳೋ ಅಂತ ಹತ್ತಿತ್ತು ಮಗು. ಆ ಮಗುಗೆ ಹೆಣ್ಣು ಮಗುಗೆ ನಾನು ಸಮಾಧಾನ ಕಳಿಸ್ಕೊಟ್ಟೆ ನಾನು.
ಗೋಲ್ಡ್ ಮೆಡಲ್ ಹುಡುಗಿ,
ನಾನು ಆ ಒಂದು ತೃಪ್ತಿ ಪಡಂತವನು. ಏನಣ್ಣ ಗೋಲ್ಡ್ ಮೆಡಲ್ ಅದೇನಮ್ಮ ಇದು ಇದ್ರಲ್ಲಿ ನೋಡಿ, ನನಗೆ ಅವಾಗಲೇ ಹೇಳಿದೀನಿ, ಎಪ್ಪತ್ತೈದರಲ್ಲಿ ಐವತ್ತೈದು ಜನ toppers Toppers ಯಾವುದೇ ರೆಕಮೆಂಡೇಶನ್ ಇಲ್ಲದೆ, ಇಂಟರ್ವ್ಯೂ ಮಾರ್ಕ್ಸ್ ಇಲ್ಲದೆ, ಹೇಳ್ತೀನಿ ಚಂದ್ರು, ಇಂಟರ್ವ್ಯೂ ಇಂಟರ್ವ್ಯೂ ಮಾರ್ಕ್ಸ್ ಇಲ್ಲದೆ ಎಪ್ಪತ್ತೈದರಲ್ಲಿ ಐವತ್ತೈದು ಜನ ಇಂಟರ್ವ್ಯೂ ಮಾರ್ಕ್ಸ್ ಹದಿನೈದು ಮಾರ್ಕ್ಸ್ ಇಲ್ಲದೆ ಆಯ್ಕೆ ಆಗಿರೋದು ಯಾರಂದ್ರೆ ಇಲ್ಲಿ ಐವತ್ತೈದು ಜನ
ಗೋಲ್ಡ್ ಮೆಡಲ್ ಹುಡುಗಿ, ಎಸ್ ಸಿ ಹುಡುಗಿ, S C S C S C.
ಟಾಪರ್ಸ್.
ಟಾಪರ್ಸ್. ಇನ್ನ ಇಪ್ಪತ್ತು ಜನ ಮಾತ್ರ ಇಂಟರ್ವ್ಯೂ ಮಾರ್ಕ್ಸ್ ಮೇಲೆ ಆಯ್ಕೆ ಆಗಿದ್ದಾರೆ. ದಯವಿಟ್ಟು ತಿಳ್ಕೊಂಡಿದ್ದೀವಿ, ನೋವು ಇಕ್ಬೇಡ್ರಿ ನೀವು, ನೋವು ಇಕ್ಬೇಡ್ರಿ ದಯವಿಟ್ಟು.
ಸರ್ ಈಗ ಸರಿ ಸರ್ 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 ಒಂದು.
ಆಯ್ತು, ನನ್ನ